ಇವ್ರಿಗೊಂದು ಕೊಟ್ಟು ಸ್ವಲ್ಪ ಸ್ವಲ್ಪ ಕೊಟ್ಟು ಸೆಟಲ್ ಮಾಡಕ್ ಹೋಗುವಂತ ಕೆಲಸಗಳನ್ನ ಕೂಟದವ್ರು ನಾವು ಮಾಡ್ತಾ ಇಲ್ಲ. ಕೂಟದವ್ರು ಮಾಡ್ತಾ ಇರೋದೇನಂದ್ರೆ ಯೂನಿವರ್ಸಲ್ ಪ್ರಾಬ್ಲಮ್, ಎಲ್ಲಾ ನೌಕರರಿಗೂ ಸಮನಾಗಿ ಸಿಗುವಂತ ಹಕ್ಕುಗಳಿಗೋಸ್ಕರ, ಸೌಲಭ್ಯಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು. ಇದೆ ಸಮಸ್ಯೆಗಳಿದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಪ್ರತಿಯೊಂದು ಘಟಕದಲ್ಲಿ ನೀವು ಕೆ ಆರ್ ನಗರದಲ್ಲೇ ಸಮಸ್ಯೆ ಇದೆ ಅನ್ಕೊಂಡ್ರೆ ಪಕ್ಕದಲ್ಲಿ ಹುಣಸೂರಲ್ಲಿ ಇನ್ನೂ ಅದಕ್ಕೂ ಜಾಸ್ತಿ ಇರುತ್ತೆ, ಪ್ರಿಯಾಪಟ್ಟಣಕ್ಕೆ ಲೆಕ್ಕ ಹಾಕೊಂಡ್ರೆ ಇನ್ನೂ ಜಾಸ್ತಿ ಇರುತ್ತೆ, ಮೈಸೂರಲ್ಲಿ ಇನ್ನೂ ಜಾಸ್ತಿ ಇರ್ತವೆ. ಆದ್ರೆ ಈ ಸಣ್ಣ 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 ಸಮಸ್ಯೆಗಳನ್ನೇ ನಾವು ಹೇಳ್ಕೊಂಡು ನಾವು ದೊಡ್ಡ ದೊಡ್ಡದಾಗಿರೋ ಸಮಸ್ಯೆಗಳನ್ನ ನಾವು ಸಮಸ್ಯೆ ಅನ್ನೋದಕ್ಕಿಂತ ನಮ್ಮ ಲೈಫ್ ಟೈಮ್ ಏನ್ ಸೌಲಭ್ಯಗಳನ್ನ ಕಳ್ಕೊಂಡ್ ಬಂದಿದೀವಿ ಇಷ್ಟು ವರ್ಷಗಳಿಂದ. ಅದನ್ನ ಆದ್ರೆ ಹಂತ ಹಂತವಾಗಿ ನಾವು 2020ರಲ್ಲಿ ನಿಮ್ಮೆಲ್ಲರ ಒಂದು ಒಗ್ಗಟ್ಟಿನ ಪ್ರದರ್ಶನ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾರಾದ್ರೂ ಕೂಟದ ಚಂದ್ರು ಕಡೆಯಿಂದ ಆಯ್ತು, ಕೂಟದವರಿಂದ ಆಯ್ತು ಅಂದ್ರೆ ಸತ್ಯವಾಗ್ಲೂ ಇಲ್ಲ ಅಂತಾನೆ ಹೇಳ್ತೀನಿ. ಕೂಟ ಕರೆ ಕೊಟ್ಟಿರ್ಬೋದು ಹೌದು, ಆದ್ರೆ ಒಂದೇ ಒಂದು ಕರೆಗೆ ನೀವೆಲ್ಲರೂ ಹೋಗ್ಬಿಟ್ಟು ಅವತ್ತು ರಾತ್ರಿ ಬಂದಂದಿದ ತಕ್ಷಣ ಬೆಳಗ್ಗೆ ನಿಲ್ಸ್ಬಿಟ್ರಲ್ಲ, ಅದಕ್ಕೆ ಸಿಕ್ಕ ಪ್ರತಿಫಲ ಗುರು ಇದು. ನಿಮ್ಮೆಲ್ಲರ ಏನೋ ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ ಇದು. ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಇದು ಕೂಟದ ಅಥವಾ ಚಂದ್ರುವಿನ ಕೊಡುಗೆ ಅಲ್ಲ, ನಿಮ್ಮೆಲ್ಲರೂ ಇದರ ಸಮಪಾಲುಗಳು. ಸಿಕ್ಕಿದೆ, ಈಗ ಟ್ರಾನ್ಸ್ಫರ್ ಪಾಲಿಸಿ ಸಿಕ್ಕಿದೆ. ನೀವು ನಮ್ಮ ಆ ಕಡೆಯಿಂದ ಈ ಕಡೆ ಎಷ್ಟು ಜನ ಬಂದಿದ್ದೀರೋ ಗೊತ್ತಿಲ್ಲ, ಆದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಇಲ್ಲಿಂದ ಆ ಕಡೆ ಹೋದವರು ಅಲ್ಲಿ ಸಿಕ್ಕಿದ ತಕ್ಷಣ ಹಣ ಕೂಟದ ಕೋಟೆಯಿಂದ ಬಂದಿದ್ದೀವಿ ಅಣ್ಣ ಅಂತಾರೆ. ಕೂಟದ ಕೋಟೆಯಿಂದ ಬಂದಿದ್ದೀವಿ ಅಣ್ಣ, ನೆಮ್ಮದಿಯಾಗಿದ್ದೀವಿ ಅಣ್ಣ, ನಮ್ಮ ಅಪ್ಪ ಅಮ್ಮ ಬಂಧು ಬಳಗದ ಜೊತೆ ಸೇರಿ ನೆಮ್ಮದಿಯಾಗಿದ್ದೀವಿ ಅಣ್ಣ ಅಂತಾರೆ. 10,000 ಎಂಪ್ಲಾಯ್ಸ್ ಇವತ್ತು ಅನುಕಂಪದ ಆಧಾರದ ಮೇಲೆ ಬ್ಯಾಕ್ಲಾಗ್ಸ್ ಅಲ್ಲಿ ನೇರ ನೇಮಕಾತಿಗಳಲ್ಲಿ ಬಂದವರು. ಅವ್ರಿಗೆಲ್ಲ ನಾವೆಲ್ಲ ಎರಡೆರಡು ವರ್ಷ ಗೆದ್ದವರು, ಎರಡೆರಡು ವರ್ಷ ಗೆದ್ದವರು. ನಾನ್ ಬಂದಾಗ 2,000 ರೂಪಾಯಿ ಸಂಬಳ ಇತ್ತು, 2,000 ರೂಪಾಯಿಗೆ ಎಲ್ಲ ನಮ್ಮನ್ನ ಗೆದ್ದವರು. ಇವತ್ತು ಒಂದೇ ವರ್ಷಕ್ಕೆ ಅವರು ಪರ್ಮನೆಂಟ್ ಆಗ್ತಾ ಇದ್ದಾರೆ. ಜೊತೆಗೆ ಅವ್ರಿಗೆ ಒಂದು ವರ್ಷ ಸರ್ವಿಸು ಜಾಸ್ತಿ ಆಯ್ತು, ಸಂಬಳನೂ ಹೆಚ್ಚಿಗೆ ತಗೊಳಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಂತರ HRMS, HRMS ಏನಪ್ಪಾ ಅದು HRMS HRMS ಅಂತ ಕಿಂಟಲ್ ಹೊಡಿತಾ ಇದ್ರು. ಆ ಒಂದು ಬೇಡಿಕೆನ 9 ಬೇಡಿಕೆಗಳಲ್ಲಿ ತಗೊಂಬಂದಾಗ ಏನದು HRMS, ಏನು ಲಾಭ ಇಲ್ಲ, ಅದು ಏನಕ್ಕೆ ಕೇಳ್ಕೊಂಡ್ ಬಂದವ್ರೆ ಅಂದ್ರೆ HRMS ಅನ್ನೋದು ಇಲ್ಲ ಅಂದಿದ್ರೆ ಇವತ್ತು ನಮ್ಗೆ ಈ ಉಚಿತ ಆರೋಗ್ಯ ಸೇವೆ ಸಿಗ್ತಾನೆ ಇರ್ಲಿಲ್ಲ. ನಮ್ಮ ಟಾಟಾ ಪೂರ್ತಿ ಇವತ್ತು MD ಸಾಹೇಬ್ರು ಅಲ್ಲೇನಾದ್ರೂ ಕಂಪ್ಯೂಟರ್ ಅಲ್ಲಿ ಹೊಡೆದೆ ಕೆ ಆರ್ ನಗರ ಡಿಪೋದಲ್ಲಿ ತಾಂಡವ್ ಮೂರ್ತಿ ಅಂತ ಹೊಡೆದ್ರೆ ತಾಂಡವ್ ಮೂರ್ತಿ ಫ್ಯಾಮಿಲಿ ಹಿಸ್ಟ್ರಿ ಫುಲ್ ಅಲ್ಲಿ ಬಂದ್ಬಿಡುತ್ತೆ. ಅವ್ರ ಡೆಸ್ಕ್ಟಾಪ್ ಮೇಲೆ ಕ್ಲೀನ್ ಆಗಿ ಸ್ಕ್ರೀನ್ ಮೇಲೆ ಬಂದ್ಬಿಡುತ್ತೆ. ಆ ರೀತಿಯಲ್ಲಿ ಒಂದು ನಮ್ಮ ಎಲ್ಲಾ ವಿಚಾರಗಳನ್ನು ಫಿಂಗರ್ ಟಿಪ್ ಅಲ್ಲಿ ಇಟ್ಕೊಳ್ಳುವಂತ ವಿಚಾರನೇ HRMS. ಇವತ್ತು ಅದಿರೋದ್ರಿಂದನೇ ನಮ್ಗೆ ಉಚಿತ ಆರೋಗ್ಯ ಭಾಗ್ಯ ಸೇವೆ ಸಿಕ್ಕಿದೆ. ಇವತ್ತೆಲ್ಲರೂ ನಾವು ಸಾಮಾಜಿಕ ಭದ್ರತೆಯಲ್ಲಿ ಇದ್ದೀವಿ. ನಿಜವಾಗ್ಲೂ ಇದಕ್ಕೆ ನಾವು ಯಾರಿಗಾದ್ರೂ ಇದನ್ನ ಏನು ಕೃತಜ್ಞತೆ ಸಲ್ಲಿಸ್ಬೇಕಂದ್ರೆ ನಮ್ಮ ಮಾನ್ಯ ಸಾರಿಗೆ ಸಚಿವರಿಗೆ ಒಂದು ಸಲ್ಲಿಸ್ಬೇಕು ನಾವು ಮೊದಲು, ಅವ್ರು ತಗೊಂಡಂತ ಕಾಳಜಿ.
ನಂತರ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ನಮ್ಮ ಆಡಳಿತ ಮಂಡಳಿಯವರು, ನೀವು ಅಂತೂ ಅನ್ಕೊಂಡಿರ್ಬೋದು, ಸಿಕ್ಕಾಪಟ್ಟೆ ಜನ ನಮಗೆ ಫೋನ್ ಮಾಡ್ತಾರೆ, ಅಣ್ಣ ಆ ಹಾಸ್ಪಿಟ್ಲಲ್ಲಿ ಇದಾಗಿಲ್ಲ ಅಣ್ಣ, ಈ ಹಾಸ್ಪಿಟ್ಲಲ್ಲಿ ಇದಾಗಿಲ್ಲ ಅಣ್ಣ, ಅಲ್ಲಿ ಹಂಗಂದ್ರಣ ಹಿಂಗಂದ್ರಣ ಅಂತೀರ. ಪ್ರತಿಯೊಬ್ರು HODಗಳನ್ನ ಪ್ರತಿಯೊಂದು ವಿಭಾಗಗಳಿಗೆ ಅವ್ರಿಗೆ ಫಿಕ್ಸ್ ಮಾಡ್ಕೊಟ್ಬಿಟ್ಟು ಅಲ್ಲಿರೋ ಹಾಸ್ಪಿಟ್ಲ್ಗಳು ಎಲ್ಲದನ್ನು ಅವ್ರು ಫಾಲೋ ಮಾಡಕ್ ಬಿಟ್ಟವ್ರೆ. ಮೊನ್ನೆ ಯಾರೋ ನಮ್ಗೆ ಹೊಗಳ್ಬಿಟ್ಟು ಹಾಕಿದ್ರು, ಧನ್ಯವಾದಗಳು, ತುಂಬಾ ಚೆನ್ನಾಗಿ ನಮ್ಗೆ ಇದೊಂದು ಸೇವೆ ಸಿಗ್ತಾ ಇರೋದಕ್ಕೆ ನಾವು ಸಂಸ್ಥೆಗೆ ಮತ್ತೆ ಆ ಅಧಿಕಾರ ವರ್ಗದವ್ರಿಗೆ ಧನ್ಯವಾದಗಳಂತ ಹಾಕಿದ್ರು. ಅದನ್ನ ನಾನು ಉನ್ನತ ಅಧಿಕಾರಿಗಳು ಕಳಿಸ್ದೆ. ಅದನ್ನ ತಗೊಂಡೋಗಿ ನಮ್ಮ MD ಸಾಹೇಬ್ರು ತೋರಿಸಿದ್ರಂತೆ. ಅವ್ರು ಹೇಳಿದ ಒಂದೇ ಮಾತು, ಚಂದ್ರುಗೇಳು, ಇದ್ರಲ್ಲಿ ನ್ಯೂನತೆಗಳಿದ್ರೆ ಹಾಕೋಕ್ ಹೇಳಿ, ಹೊಗಳಿಕೆ ಬೇಡ ನಮ್ಗೆ, ಹೊಗಳಿಕೆ ಅದೊಂಥರ ಇರುತ್ತೆ ಪಕ್ಕಕ್ಕೆ, ಆದ್ರೆ ಇದ್ರಲ್ಲಿ ನ್ಯೂನತೆಗಳೇನಾದ್ರೂ ಇದ್ರೆ ಹೇಳಕ್ ಹೇಳಿ, ನಾವು ಅದನ್ನ ಸರಿಪಡಿಸ್ಕೊಂಡು ಈ ಯೋಜನೆನ ಸಂಪೂರ್ಣವಾಗಿ ಯಶಸ್ವಿಯಾಗಿ ನಮ್ಮ ನೌಕರರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳು ಸಿಗೋ ತರ ಮಾಡೋಣ, ನ್ಯೂನತೆಗಳನ್ನ ಹುಡುಕೊಡಿ ಅಂತ ಕೇಳ್ತಾರೆ. ಅಂದ್ರೆ ಎಷ್ಟು ಡೆಡಿಕೇಶನ್ ಇದೆ ನಮ್ಮ ಅಧಿಕಾರಿಗಳು ಇದ್ರ ಮೇಲೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಸೊ ಇಷ್ಟೆಲ್ಲ ಒಳ್ಳೆ ಕೆಲಸಗಳಾಗಿದೆ. ಈಗ ನಮ್ಗೆ ಇನ್ನೊಂದೇ ಒಂದು ವಿಚಾರನ, ನಮ್ಗೆ ಜೀವಮಾನದ ಸಾಧನೆ, ಒಂದು ರೀತಿಯ ಸಾರಿಗೆ ಸಂಸ್ಥೆಯಲ್ಲಿ ಸ್ವಾತಂತ್ರ್ಯ ಸಿಕ್ಕಂಗಾಗೋದು ಏನು?
ಸಮಾನ ವೇತನ.
ಸಮಾನ ವೇತನ. ಅಲ್ಲಿ ಫೋನ್ಗಳಲ್ಲಿ ಮಾತಾಡ್ಬಿಟ್ಟು ಅಣ್ಣ ಏನಾಯ್ತಣ್ಣ ಏನಾಯ್ತು ಅಂತ ಕೇಳ್ತೀನಿ. ನಾನು ಕೇಳೋದು ಒಂದೇ ವಿಚಾರ, ಡ್ಯೂಟಿ ಮಾಡ್ತಾ ಇದ್ದೀನಪ್ಪ ಅಂತ ಕೇಳ್ತೀನಿ. ಹೌದಣ್ಣ ಡ್ಯೂಟಿ ಮಾಡ್ತಾ ಇದ್ದೀವಿ, ನೆಮ್ಮದಿಯಾಗಿ ಡ್ಯೂಟಿ ಮಾಡಿ, ತಲೆ ಕೆಡ್ಸ್ಕೊಳಕ್ ನಮ್ಮನ್ನು ಬಿಟ್ಟಿದ್ದೀರಾ, ನಾವು ಕೆಡ್ಸ್ಕೊಳ್ತಾ ಇದೀವಿ. ನಂತರ ತಲೆ ಕೆಡ್ಸ್ಕೊಳಕ್ ಸ್ಟಾರ್ಟ್ ಮಾಡ್ರೆ ನೀನು ನಂತರ ಆಗ್ಬಿಟ್ಟು ಹುಚ್ಚನಾಗೋಗ್ಬಿಡ್ತೀಯ, ನೆಮ್ಮದಿ ಕಳ್ಕೊಂಡ್ಬಿಟ್ಟಿದ್ಯಾ ಜೀವನದಲ್ಲಿ. ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಒಂದು ಒಳ್ಳೆ ಹಂತದಲ್ಲಂತೂ ಇದೆ ಸರ್ಕಾರ. ಅದು ಮಾನ್ಯ ಸಾರಿಗೆ ಸಚಿವರು ಈ ವಿಚಾರದಲ್ಲಿ ತುಂಬಾ ಪಾಸಿಟಿವ್ ಆಗಿ ಒಂದು ಯೋಚನೆ ಮಾಡಿ ಇಟ್ಕೊಂಡವ್ರೆ. ಅವರು ಹಿರೀಕರು, 40 ವರ್ಷ ಅನುಭವವುಳ್ಳ ರಾಜಕಾರಣಿ. ಅವರು ಒಂದು ಯೋಚನೆ ಮಾಡಿ ಅದನ್ನ ಕಾರ್ಯಗತ ಆಗೋಗಿದ್ರೆ ಮಾತ್ರ ಎಲ್ಲೋ ಒಂದು ಕಡೆ ಲೂಪ್ ಒಂದೆರಡು ಮಾತುಗಳನ್ನ ಬಿಡ್ತಾರೆ. ಸೊ ಆ ಹಂತದಲ್ಲಿ ಮಾತುಕತೆಗಳು ಸ್ಟಾರ್ಟ್ ಆಗಿದ್ದಾವೆ. ಮೊನ್ನೆನೂ ಅವ್ರು ಹೇಳ್ತಾ ಇದ್ದಿದ್ದು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಾನು ಮುಂದಿನ ಬೆಳವಣಿಗೆ ಮಾಡ್ತೀನಿ ಅಂತ. ಅಂದ್ರೆ ಅದೆಲ್ಲೋ ಒಂದು ಕಡೆ ಚರ್ಚೆಗಳು ನಡೀತಾ ಇದ್ದಾವೆ. ಧೈರ್ಯವಾಗಿರಿ, ನಾನು ಅದೇ ನಂಬಿಕೆಯಲ್ಲಿ ನಾನು ಪ್ರಯತ್ನದಲ್ಲಿದ್ದೀನಿ. ಬಜೆಟ್ ವರ್ಗೂ ಏನೂ ನಡೆಯಲ್ಲ. ಸಂಕ್ರಾಂತಿ ಅದಾಗೋಯ್ತು ಇದಾಗೋಯ್ತು ಅಂತೆಲ್ಲ ಅನ್ಕೋಬೇಡಿ. ಸಂಕ್ರಾಂತಿ ಎಲ್ಲ ಮುಗ್ದೋಯ್ತು. ಬಜೆಟ್ ಅಲ್ಲಿ ಸರ್ಕಾರ ಅನುದಾನ ಏನು ಒದಗಿಸ್ಕೊಡುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಮಗೆ ಸಮಾನ ವೇತನದ ಬಗ್ಗೆ ಏನು ವರ್ಕೌಟ್ ನಡಿಬೇಕು ಅದು ನಡೀತಾ ಇದೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇಷ್ಟು ವಿಚಾರಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಏನು ಅಂತ ಡೆಪ್ತ್ ಆಗಿ ಕೇಳ್ಬೇಡಿ, ಅನ್ನು ಡೆಪ್ತ್ ಆಗಿ ನಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರಿಗೂ ಕೈಯಲ್ಲಿ ಮೊಬೈಲ್ಗಳಿದಾವೆ. ಯಾಕಂದ್ರೆ ಇಲ್ಲಿ ಒಳ್ಳೇದ್ ಮಾಡೋದಕ್ಕಿಂತ ಕೆಟ್ಟದ್ ಮಾಡೋಕ್ಕೆ ಯೋಚನೆ ಮಾಡ್ತಾ ಇರೋರು ಜಾಸ್ತಿ ಇದ್ದಾರೆ. ನನಗೆ ಆಗದಿರೋದ್ರೂ ಪರವಾಗಿಲ್ಲ, ಅವ್ರಿಗೂ ಆಗೋದು ಬೇಡ ಅನ್ನೋ ಮಟ್ಟಕ್ಕೆ ಕೆಲವು ಜನ ಯೋಚನೆಗಳು ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಹಿನ್ನಡೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಒಂದ್ ಸ್ವಲ್ಪ ಫಿಲ್ಟರ್ ಹಾಕೊಳ್ತೀನಿ ನನ್ನ ಮಾತುಗಳಿಗೆ. ಸೊ ಆದ್ರಿಂದ ಇಷ್ಟೆಲ್ಲ ಒಳ್ಳೆ ಕೆಲಸಗಳು ನಿಮ್ಮೆಲ್ಲರ ಸಹಯೋಗದೊಂದಿಗೆ, ಇದು ಕೂಟದ ಒಂದೇ ಒಂದು ಏನೋ ಪ್ರಯತ್ನ ಪಡ್ತಾ ಇದೆ ಅಂತಲ್ಲ, ನೀವೆಲ್ಲರೂ ಈ ಒಂದು ವಿಚಾರಕ್ಕೆಲ್ಲ ಸಂಬಂಧಪಟ್ಟಂಗೆ ನೌಕರರ ಒಳಿತಿಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡಿರೋದಕ್ಕೆ ಇದೆಲ್ಲ ಕಾರ್ಯಗತ ಆಗ್ತಾ ಇದೆ. ಅದಕ್ಕೋಸ್ಕರ ಕೇಳ್ಕೊಂತಾ ಇದ್ದೀನಿ, ದಯವಿಟ್ಟು ನಂಬಿಕೆಯಿಂದಿರಿ, ತಾಳ್ಮೆಯಿಂದಿರಿ, ಮೊದಲು ತಾಳ್ಮೆಯಿಂದಿರಿ, ನೆಮ್ಮದಿಯಾಗಿ ಡ್ಯೂಟಿ ಮಾಡಿ. ನಮ್ಮ ಕೂಟದವ್ರನ್ನ ಬಿಟ್ಟಿದ್ದೀರಾ ಒಂದ್ ಸ್ವಲ್ಪ. ನಮ್ಮ ವಿಶ್ವಣ್ಣ ಇನ್ನೇನು 2 ವರ್ಷದಲ್ಲಿ ರಿಟೈರ್ಡ್ ಏನ ನೀನು? ಮೇ ರಿಟೈರ್ಡು. ಆದ್ರೂ ಈ ಹುಚ್ಚು ಬಿಟ್ಟಿಲ್ಲ ಇವ್ರಿಗೆ. ಇನ್ನು ಇದ್ದಾರೆ ಕೆಲವು ಜನ ಎಲ್ಲ ಹಂಗೆ, ಅದನ್ನೇನೋ ಒಂಥರ ದೆವ್ವ ಮೈ ಮೇಲೆ ಹೋಗ್ತಂಗೆ ಅದು ಬಿಟ್ಟು ಹೋಗಲ್ಲ. ಅದು ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ, ಹುಚ್ಚು ಏನ ಏನೋ ಗಾದೆ ಅದು, ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ. ಆ ಥರ ನಮ್ಗೆ ಅದೊಂದು ಆಗೋವರೆಗೂ ನಮ್ಮ ಹುಚ್ಚು ನಮ್ಗೆ ಬಿಡಲ್ಲ.